Hi everyone, welcome to my channel. ತಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತವನ್ನು ಕೋರುತ್ತಾ, ಇವತ್ತಿನ ವಿಡಿಯೋದಲ್ಲಿ ವಿವಿಧ ಮೊರಾರ್ಜಿ ವಸತಿ ಶಾಲೆಗಳ ಪ್ರವೇಶ ಪರೀಕ್ಷೆ, ಜವಾಹರ್ ನವೋದಯ ವಿದ್ಯಾಲಯ ಹಾಗೂ ಇಲ್ಲಿ ಆದರ್ಶ ವಿದ್ಯಾಲಯ ಪ್ರವೇಶ ಪರೀಕ್ಷೆಗಳಲ್ಲಿ ಕಡ್ಡಾಯವಾಗಿ ಕೇಳಬಹುದಾದ ಹಾಗೂ ಈ ಹಿಂದಿನ ಪ್ರವೇಶ ಪರೀಕ್ಷೆಗಳಲ್ಲಿ ಕೇಳಿರುವಂತಹ ಪತ್ರಲೇಖನ ಕುರಿತು ಕೆಲವೊಂದಿಷ್ಟು ಪ್ರಶ್ನೆಗಳನ್ನು ಕೇಳಲಾಗಿದೆ. ಹಾಗಾಗಿ ಅವುಗಳ ಬಗ್ಗೆ ಇವತ್ತು ತಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇನ್ನು ತಾವುಗಳು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇರೋರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ, ಇದು ನಮಗೆ ಶೈಕ್ಷಣಿಕ ವಿಡಿಯೋಗಳನ್ನು ಮಾಡಲಿಕ್ಕೆ ನಮಗೆ ಇನ್ಸ್ಪಿರೇಷನ್ ನೀಡುತ್ತದೆ ಅಂತ ತಿಳಿಸುತ್ತಾ, ಓಕೆ, ವಿಡಿಯೋ ಪ್ರಾರಂಭಿಸೋಣ. ಇಲ್ಲಿ ಮೊದಲನೇದಾಗಿ ತಾಯಿಗೆ ಪತ್ರ ಬರೆಯುವಾಗ ಬಳಸುವ ಸಂಬೋಧನೆ. ಇಲ್ಲಿ ನಾಲ್ಕು ಆಪ್ಷನ್ಸ್ಗಳು: ಎ ತೀರ್ಥರೂಪ, ಬಿ ಮಾತೃಶ್ರೀ, ಸಿ ಪೂಜ್ಯ, ಡಿ ಪ್ರೀತಿಯ ಅಂತ ಇದೆ. ಇಲ್ಲಿ ನೋಡಬಹುದು, ತಾಯಿಗೆ ಪತ್ರ ಬರೆಯುವಾಗ ಬಳಸುವಂತಹ ಒಂದು ಸಂಬೋಧನೆ ಅಂತ ನೋಡ್ತಾ ಹೋಗುವುದಾದ್ರೆ, ಇಲ್ಲಿ ನೋಡಬಹುದು, ಎ ತೀರ್ಥರೂಪ, ಬಿ ಮಾತೃಶ್ರೀ, ಸಿ ಪೂಜ್ಯ, ಡಿ ಪ್ರೀತಿಯ ಅಂತ ಇದೆ. ಇಲ್ಲಿ ನಾವು ತಾಯಿಗೆ ಪತ್ರ ಬರೆಯುವಾಗ ಮಾತೃಶ್ರೀ ಎನ್ನುವಂತಹ ಒಂದು ಸಂಬೋಧನೆಯನ್ನ ಬಳಸ್ತೀವಿ. ಅಂದ್ರೆ ಪತ್ರವನ್ನು ಪ್ರಾರಂಭ ಮಾಡುವಾಗ ಮೊದಲಿಗೆ ನಾವು ಯಾರಿಗೆ ಅಂತ ಬರೆಯುವಾಗ ಅಲ್ಲಿ ಮಾತೃಶ್ರೀ ಅಂತ ಬರಿತೀವಿ. ಇನ್ನು ಎರಡನೆಯದಾಗಿ ತಂದೆಗೆ ಪತ್ರ ಬರೆಯುವಾಗ ಬಳಸುವ ಸಂಬೋಧನೆ. ಎ ಮಾತೃಶ್ರೀ, ಬಿ ಪೂಜ್ಯ, ಸಿ ಪ್ರೀತಿಯ, ಡಿ ತೀರ್ಥರೂಪ ಅಂತ ಇದೆ. ಇಲ್ಲಿ ಡಿ ಆಪ್ಷನ್ ಇದೆಯಲ್ಲ, ತೀರ್ಥರೂಪ, ಇದು ತಂದೆಗೆ ಪತ್ರ ಬರೆಯುವಾಗ ಬಳಸುವಂತಹ ಒಂದು ಸಂಬೋಧನೆ ಆಗಿರುತ್ತದೆ. ಇನ್ನು ಮೂರನೇದಾಗಿ ಗುರುಗಳಿಗೆ ಪತ್ರ ಬರೆಯುವಾಗ ಬಳಸುವ ಸಂಬೋಧನೆ. ಎ ಪೂಜ್ಯ, ಬಿ ಪ್ರೀತಿಯ, ಸಿ ಮಾತೃಶ್ರೀ ಹಾಗೂ ಡಿ ಚಿರಂಜೀವಿ. ಇಲ್ಲಿ ನೋಡ್ಬೋದು, ಗುರುಗಳಿಗೆ ನಾವು ಪೂಜ್ಯ ಸ್ಥಾನದಲ್ಲಿ ಇರುವುದರಿಂದ ಅವರಿಗೆ ನಾವು ಇಲ್ಲಿ ಪೂಜ್ಯ, ಪೂಜ್ಯ ಗುರುಗಳಿಗೆ ಅಂತ ಪತ್ರವನ್ನು ಬರೆಯುತ್ತೇವೆ. ಇನ್ನು ನಾಲ್ಕನೆಯ ಪ್ರಶ್ನೆ ನೋಡ್ಬೋದು, ಚಿರಂಜೀವಿ ಎಂಬುದನ್ನು ಪತ್ರ ಬರೆಯುವಾಗ ಯಾರಿಗೆ ಬಳಸಲಾಗುತ್ತೆ? ಈ ಸಂಬೋಧನೆ ಯಾರಿಗೆ ಬಳಸ್ತಾರೆ? ಎ ನೋಡ್ಬೋದು ತಾಯಿ, ಬಿ ತಂದೆ, ಸಿ ಗುರುಗಳು, ಡಿ ಕಿರಿಯರಿಗೆ. ಇಲ್ಲಿ ಚಿರಂಜೀವಿ ಎನ್ನುವಂಥದ್ದನ್ನು ನಾವು ಇಲ್ಲಿ ಕಿರಿಯರಿಗೆ ಬಳಸುತ್ತೇವೆ. ಸೊ ಹಾಗಾಗಿ ಡಿ ಆಪ್ಷನ್ ಇದೆಯಲ್ಲ, ಅದು ಸರಿಯಾದ ಉತ್ತರವಾಗುತ್ತದೆ. ಇನ್ನು ಐದನೇ ಪ್ರಶ್ನೆ ನೋಡ್ಬೋದು, ಗೆಳೆಯ ಅಥವಾ ಗೆಳತಿಯರಿಗೆ ಬಳಸುವ ಸಂಬೋಧನೆ ಇದು. ಅಂದರೆ ಪತ್ರ ಬರೆಯುವಾಗ ಇಲ್ಲಿ ಎ ಪೂಜ್ಯ, ಬಿ ಪ್ರೀತಿಯ, ಸಿ ಚಿರಂಜೀವಿ ಹಾಗೂ ಇಲ್ಲಿ ಡಿ ಮಾತೃಶ್ರೀ ಅಂತಿದೆ. ಇಲ್ಲಿ ನಾವು ಪ್ರೀತಿಯ ಎನ್ನುವಂಥದ್ದನ್ನು ಇಲ್ಲಿ ಗೆಳೆಯ ಅಥವಾ ಗೆಳತಿಯರಿಗೆ ಪತ್ರ ಬರೆಯುವಾಗ ಬಳಸ್ತೀವಿ. ಇಲ್ಲಿ ಪ್ರೀತಿಯ ಅಂದರೂ ಒಂದೇ ಅಥವಾ ಆತ್ಮೀಯ ಅಂತ ಕೂಡ ಬಳಸ್ತೀವಿ. ಇನ್ನು ಆರನೇ ಪ್ರಶ್ನೆ ನೋಡ್ಬೋದು, ಚಿಕ್ಕಪ್ಪನಿಗೆ ಪತ್ರ ಬರೆಯುವಾಗ ಬಳಸುವ ಸಂಬೋಧನೆ. ನಾಲ್ಕು ಆಪ್ಷನ್ಸ್ಗಳಲ್ಲಿ ಎ ಪೂಜ್ಯ, ಬಿ ತೀರ್ಥರೂಪ ಸಮಾನ, ಸಿ ಮಾತೃಶ್ರೀ, ಡಿ ತೀರ್ಥರೂಪ. ಇಲ್ಲಿ ತಂದೆಗೆ ಪತ್ರ ಬರೆಯುವಾಗ ತೀರ್ಥರೂಪ ಅಂತ ಬಳಸ್ತೀವಿ. ಇಲ್ಲಿ ಚಿಕ್ಕಪ್ಪ ಅಂದಾಗ ಅದು ತೀರ್ಥರೂಪ ಸಮಾನ ಅಂತ ಆಗುತ್ತದೆ. ಆದ್ದರಿಂದ ಈ ಪ್ರಶ್ನೆಗಳು ಇಲ್ಲಿ ಪತ್ರಲೇಖನಕ್ಕೆ ಸಂಬಂಧಪಟ್ಟಿರ್ತವೆ. ಇವುಗಳ ಕುರಿತು ಸಾಕಷ್ಟು ಪ್ರವೇಶ ಪರೀಕ್ಷೆಗಳಲ್ಲಿ ಕೇಳಲಾಗಿರುತ್ತದೆ. ಇವುಗಳನ್ನು ತಾವು ಸರಿಯಾಗಿ ನೋಟ್ಸ್ ಮಾಡಿ ಇಟ್ಕೊಳ್ಳಿ ಅಂತ ತಿಳಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಇದಕ್ಕೆ ಸಂಬಂಧಪಟ್ಟ ಇನ್ನೊಂದಿಷ್ಟು ಮಾಹಿತಿಗಳನ್ನು ತಮಗೆ ತಿಳಿಸ್ತೀನಿ. ಧನ್ಯವಾದಗಳು.